ಮೊನ್ನೆ ದಿನ ನಮ್ಮ ತಾಯಿ ಈ ಒಂದು ಕೊನೆ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ನಾವು ಎಷ್ಟು ದಿನ ಬದುಕ್ತೀವಿ ಅನ್ನೋದಕ್ಕಿಂತಲೂ ಯಾವ ರೀತಿ ಬದುಕ್ತೀವಿ ಅನ್ನೋದು ಬಹಳ ಮುಖ್ಯ ಆಗಿದೆ. ಮೊನ್ನೆ ನಮ್ಮ ತಾಯಿಗೆ ಆರೋಗ್ಯ ಸರಿ ಇರಲಿಲ್ಲ. ದೀಪಾವಳಿಗೆ ಪ್ರತಿ ಸರ್ತೆ ಬಂದು ಮನೆಯಲ್ಲಿ ಪೂಜಾ ಮಾಡೋದು. ಈ ಸರ್ತೆ ನೀನು ಬಾ ಅಂತ ಮನೆಗೆ ಕರೆದಾಗ ಇಲ್ಲ ಬರಕ್ ಆಗುದಿಲ್ಲ, ನೀವ ಮಾಡ್ರಿ ಈ ಸರ್ತೆ ಅಂತ ಹೇಳಿದ್ರು. ಟ್ರೆಜರಿ ಕೀಲಿ ಇಷ್ಟು ವರ್ಷ ತಾನ ಬಂದು ತೆಗೆದುಕೊಡಕ್ಕೆ ಬಂಗಾರ ಸಾಮಾನ ಬೆಳ್ಳಿ ಸಾಮಾನು. ಈ ಸರ್ತೆ ಇಲ್ಲ ನೀವ ತಕ್ಕೋರಿ ಇಬ್ರು ಗಂಡ ಹೆಂಡತಿ ಅಂತೇಳಿ ಕೀಲಿ ಕೊಟ್ರು. ನನಗೆ ಆಶ್ಚರ್ಯ, ಕೀಲಿ ಕೊಟ್ಟ ನಮ್ಮವ್ವ ಏನ್ ಇಟ್ಟಿರ್ಬೋದು ಅಂತೇಳಿ ಕೀಲಿ ತೆಗೆದು ನೋಡಿದ್ರ ಅಲ್ಲಿ ಬೆಳ್ಳಿ ಬಂಗಾರಕ್ಕಿಂತಲೂ ಧಾರವಾಡದ ಮಹಾಂತಪ್ಪಗಳು, ಮುರುಗೋಡದ ಮಹಾಂತ ಶಿವಗಳು ಕೊಟ್ಟಿರ್ತಕ್ಕಂಥ ವಿಭೂತಿ ಇಡೀ ಟ್ರೆಜರಿ ತುಂಬಾ ನಮ್ಮ ತಾಯಿ ತುಂಬಿಸಿದ್ರು. ಅಂದ್ರೆ ಬೆಳ್ಳಿ ಬಂಗಾರಕ್ಕಿಂತಲೂ ಸಂಸ್ಕಾರ ಬಹಳ ದೊಡ್ಡದು ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮುಖಾಂತರ ನಾನು ಹೇಳಿಕೆ ಬಯಸ್ತಾ ಇದ್ದೀನಿ ಬಂಧುಗಳೇ. ಅದಕ್ಕಾಗಿ ನಾವು ಯಾವ ರೀತಿ ಬದುಕಬೇಕಂದ್ರೆ ಪೂಜ್ಯ ಶ್ರೀಗಳ ಆಶೀರ್ವಾದ, ಅವ್ರ ಮಾರ್ಗದರ್ಶನದಿಂದ ಬದುಕಿದ್ರೆ ಅದು ಮುಕ್ತಿ ಸಿಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ತಾವು ಪ್ರೀತಿ ವಿಶ್ವಾಸದಿಂದ ಕರೆದು ಸತ್ಕಾರವನ್ನ ಮಾಡಿದಿರಿ. ಮತ್ತು ಪ್ರಾಸ್ತಾವಿಕವಾಗಿ ಮಾತನಾಡ್ತಕ್ಕಂಥ ಸ್ನೇಹಿತರಾದ ರಾವಸಾಬ್ ಪಾಟೀಲ್ ಹೇಳಿದ್ರು, ಅಧಿಕಾರ ಸಿಗಬೇಕು ಬಿಡಬೇಕಂತೇಳಿ. ಅದು ಆ ಭಗವಂತನ ಇಚ್ಛೆ. ನಾವು ಬೇಕಂತ ಹೋದ್ರ, ನಮ್ಮಪ್ಪ ಹೇಳ್ತಿದ್ ನನಗೆ, ಬೇಕಂತ ಹೋದ್ರೆ ಸಿಗುದಿಲ್ಲ ಮಗನಾದ್ ಜಾಡಿಸಿ ಓದಿ ಅದ್ ತಾಣ ಬರ್ತೈತೆ ಅಂತ ಹೇಳ್ತಿದ್ರು. ಹಂಗ ನಾವು ಕೆಲಸ ಮಾಡ್ಕೋತ ಹೋದ್ರ ಅದ್ ತನ್ನಂತಾನ ಅಧಿಕಾರ ಬರ್ತದ. ನಿಮ್ಮ ಆಶೀರ್ವಾದ ಇದ್ರ ಇಂಥ ಎಷ್ಟೋ MLA MP ಅವು ನಮ್ಮ ಮನೆಗೆ ಬರ್ತಾವ. ನಿಮ್ಮ ಆಶೀರ್ವಾದ ಅಷ್ಟೇ ನನಗೆ ಸಾಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.